ಜನಸ್ತೋಮದ ನಡುವೆ ಜರುಗಿದ ಕೊನೆಯ ಸೋಮವಾರದ ಪೂಜೆ. ಹೌದು, ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕಲ್ಲೆ ದೇವರಪುರ ಹಾಗೂ ಬೆಣ್ಣೆಹಳ್ಳಿ ಮಧ್ಯರಾಷ್ಟ್ರೀಯ ಹೆದ್ದಾರಿ ಬಳಿ ಇರುವ ಬೊಮ್ಮಗಟ್ಟೆ ಕಾಟಜ್ಜಾಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಶ್ರಾವಣದ ಕೊನೆಯ ಸೋಮವಾರ ತಾಲೂಕಿನ ಇಪ್ಪತ್ತೈದು ಗೊಲ್ಲರಹಟ್ಟಿ ಜನರು ಅಣಬೂರು ಗೊಲ್ಲರಹಟ್ಟಿಯ ನೇತೃತ್ವದಲ್ಲಿ ನೂರಾರು ಎತ್ತಿನ ಗಾಡಿ ಮುಖಾಂತರ ಆಗಮಿಸಿ ಬೊಮ್ಮ ಕಾಟಜ್ಜನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಮಾಡುವ ಸಂದರ್ಭದಲ್ಲಿ ಎಷ್ಟೇ ಪ್ರಯತ್ನ ಮಾಡಿದರೂ ಸಮಾಧಿಯನ್ನ ಬೇರೆ ಕಡೆ ಸ್ಥಳಾಂತರ ಮಾಡಲು ಸಾಧ್ಯವಾಗಿಲ್ಲ ಎನ್ನುತ್ತಾರೆ ಊರಿನ ಗೌಡ ಯಜಮಾನ್ ಅಜ್ಜಪ್ಪ ಅವರು. ಪೂಜಾ ಕಾರ್ಯಕ್ರಮಕ್ಕೆ ಶಾಸಕ ಚಿಕ್ಕಮ್ಮನಹಟ್ಟಿ ದೇವೇಂದ್ರಪ್ಪ, ಮಾಜಿ ಶಾಸಕ S V Ramachandrappa, H P Rakesh, K P C C S T ಘಟಕದ ಮಾಜಿ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ ಮುಂತಾದವರು ಆಗಮಿಸಿ ಆಶೀರ್ವಾದವನ್ನು ಪಡೆದರು. M D Abdul Raqeeb, N K S T four news bureau, Bengaluru.